ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನಾನು ಇಂದು ಸಂವಿಧಾನದ ದಿನಾಚರಣೆಯನ್ನು ಕುರಿತು ಮಾತನಾಡಲು ಬಯಸುತ್ತೇನೆ. ಮೊದಲನೆಯದಾಗಿ, ಸಂವಿಧಾನವೆಂದರೆ ತತ್ವಶಾಸ್ತ್ರ ಮತ್ತು ನಿಯಮಗಳ ಸಂಕಲನವನ್ನು ಸಂವಿಧಾನ ಎಂದು ಕರೆಯಲಾಗುತ್ತದೆ. ನಮ್ಮ ಸ ನಮ್ಮ ಸಂವಿಧಾನದ ಅಧ್ಯ ಸಂವಿಧಾನದ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ನಮ್ಮ ಸಂವಿಧಾನವನ್ನು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅಂಗೀಕರಿಸಲ್ಪಟ್ಟಿತ್ತು ಮತ್ತು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಆ, ಜಾರಿಗೆ ತರಲಾಯಿತು. ಹತ್ತೊಂಬ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ಜನವರಿ ಇಪ್ಪತ್ತಾರನ್ನು ನಾವು ಇಂದು ಗಣರಾಜ್ಯ ದಿನವನ್ನಾಗಿ ಆಚರಿಸುತ್ತೇವೆ. ರಾಷ್ಟ್ರಕ್ಕೆ ನೀಡಿ- ರಾಷ್ಟ್ರಕ್ಕೆ ಸಂಬಂಧಿಸಲ್ಪಟ್ಟ ಆ, ವಿಷಯಗಳನ್ನು ವಿಷಯಗಳ ಆಧಾರದ ಮೇಲೆ ಕರಡು ಇದು ಸಂವಿಧಾನ ಸಮಿತಿಯು ಇಪ್ಪತ್ತೆರಡು ಆ, ಸಮಿತಿಯನ್ನು ರಚಿಸಲಾಯಿತು. ಅದರಲ್ಲಿ ಕರಡು ಸಮಿತಿ ಪ್ರಮುಖವಾದದ್ದು. ಈ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನಕ್ಕೆ ನೀಡಿದ ಮಹತ್ವ ಆ, ಮಹತ್ವವನ್ನು ಗಮನಿಸಿ ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಈ ನಮ್ಮ ಸಂವಿಧಾನದಲ್ಲಿ ನಾಲ್ಕುನೂರ ಎಪ್ಪತ್ತು ಆ, ವಿಧಿಗಳು ನಾಲ್ಕುನೂರ ಎಪ್ಪತ್ತು ವಿಧಿಗಳು, ಹನ್ನೆರಡು ಅನುಸೂಚಿಗಳು, ಹದಿನಾಲ್ಕು ಕರ್ತವ್ಯಗಳು, ಆರು ಆ, ಆರು ಹಕ್ಕುಗಳು ಎಂದು ಹೇಳಲಾಗುತ್ತದೆ. ಆ ಆರು ಹಕ್ಕುಗಳೆಂದರೆ ಸಮಾನತೆಯ ಹಕ್ಕು, ಧಾರ್ಮಿಕ ಧಾರ್ಮಿಕ ಹಕ್ಕು, ಆ, ಶೋಷಣೆ ವಿರುದ್ಧದ ಹಕ್ಕು, ಆ, ಸಾಂ- ಸ- ಸಂಸ್ಕೃತಿ ಮತ್ತು ಆ, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಸಂವಿಧಾನಾತ್ಮಕ ಹಕ್ಕು, ಸಮಾನತೆ ಹಕ್ಕು ಎಂದು ಹೇಳಲಾಗುತ್ತದೆ. ಇಷ್ಟೇ ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ.